ಸೊ ನಾನಿವಾಗ ಇಲ್ಲಿದ್ದೀನಿ ಇಂಡಿಯಾಲಿ, ಈ ಕಡೆ ಕಾಲಿಟ್ರೆ ಪಾಕಿಸ್ತಾನ. ಪ್ರತಿ ದಿವಸ ಬೆಳಗ್ಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಲಾಹೋರ್ನಲ್ಲಿ ಮತ್ತೆ ಪಂಜಾಬ್ ರೀಜನ್ ಅಲ್ಲಿ ನಾನು ಹೆಣ್ಮಕ್ಳು ಬುರ್ಕ ಹಾಕಿದ್ದೆ ನೋಡ್ಲಿಲ್ಲ. ನನಗೆ ಆಶ್ಚರ್ಯ. ಒಂದು ಹುಡುಗಿ ನಂಗೆ ಪಾನ್ ಕೂಡ ಕೊಡಿಸ್ತಾರೆ.
ಯಾರು
ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗಿರೋಷ್ಟು ಸ್ವಾತಂತ್ರ್ಯ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಮನುಷ್ಯತ್ವದ ರೂಪದಲ್ಲಿ ಮನುಷ್ಯರಾಗ ನೋಡ್ತಾ ಇಲ್ಲ ಅಲ್ಲಿ ಜನಗಳನ್ನ. ಈ ಲಾಹೋರ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಇಸ್ಲಾಮಾಬಾದ್ಗೆ. ಸೊ ಲಾಹೋರ್ನಲ್ಲಿ ಲಾಹೋರ್ನ ಮಾರ್ಕೆಟ್ಗಳು ಬಹಳ ಸುಂದರವಾಗಿರುತ್ತೆ. ಅಲ್ಲಿಯ ಲಾಹೋರ್ನಲ್ಲಿ ಇನ್ನೊಂದು ಬಹಳ ಫೇಮಸ್ ಆದ ಜೂತಿ ಅಂತ ಹೇಳ್ತಾರೆ. ಈ ಪಂಜಾಬಿಗಳು ಚಪ್ಪಲಿ ಹಾಕೋತಾರೆ ನೋಡಿ ಹೆಣ್ಮಕ್ಳು, ಅದು ಕೈಯಲ್ಲಿ ಮಾಡ್ತಾರೆ ಲೆದರಲ್ಲಿ, ಅದು ಹಿಂಗೆ ಅಂದ್ರೂ ಹಾಳಾಗಲ್ಲ.
ಗಟ್ಟಿರುತ್ತೆ.
ತುಂಬ ಚೆನ್ನಾಗಿರುವಂತಹ ಚಪ್ಪಲಿಗಳು. ಲಾಹೋರ್ ತನ್ನ ಊಟ ತಿಂಡಿಗಳಿಗೆ, ಲಾಹೋರ್ ಇಡೀ ಊರು ಒಂಥರ ಗೋಡೆ, ನಮ್ಮ ಚಿತ್ರದುರ್ಗದ ಕೋಟೆ ಥರ ಇಡೀ ಊರು ಕೋಟೆಯಿಂದ ಕವರ್ ಆಗಿದೆ.
ಹ್ಞೂ
ಅದು ತುಂಬ the city of walls ಅಂತ ಕರೀತಾರೆ, ಸಿಟಿ ಆಫ್ ಗಾರ್ಡನ್ಸ್ ಅಂತ ಕರೀತಾರೆ. ನಮ್ಮ ಬೆಂಗಳೂರನ್ನ ಹೆಂಗೆ ಕರೀತಾರೋ ಅದೇ ರೀತಿ. ಅದಾದಮೇಲೆ ಲಾಹೋರ್ನ ಊಟ ತಿಂಗಳು ತಿಂಡಿಗಳು ಬಹಳ ಫೇಮಸ್ಸು. ಇನ್ನೊಂದು ಬಹಳ ಐತಿಹಾಸಿಕ ವಿಷಯ ಏನಪ್ಪ ಅಂದರೆ ಲಾಹೋರ್ ಬಗ್ಗೆ, ನಮ್ಮ ಭಾರತದ ಪ್ರೌಢ ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರನ್ನ ಹೀನಾಯವಾಗಿ ಬಹಳ ಅನ್ಯಾಯವಾಗಿ ಹ್ಯಾಂಗ್ ಮಾಡಿದಂತಹ ಜಾಗ ಇದೇ ಲಾಹೋರ್.
ಓ, ಅನ್ಡಿವೈಡೆಡ್ ಇಂಡಿಯಾ.
ಬ್ರಿಟಿಷರ್ಸು ಮಾರ್ಚ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಮೂರು ಜನ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ನ ಎಕ್ಸಿಕ್ಯೂಷನ್ ಮಾಡಿದಂತಹ ಲಾಹೋರ್ ಸೆಂಟ್ರಲ್ ಜೈಲ್ನ ಕೂಡ ನೋಡಿದೆ. ಬಟ್ ಒಳಗೆ ಹೋಗೋಕ್ಕೆ ಪರ್ಮಿಷನ್ ಸಿಗಲಿಲ್ಲ. ಲಾಹೋರ್ ರೈಲ್ವೆ ಸ್ಟೇಷನ್ಗೆ ಕೂಡ ಹೋದೆ. ಲಾಹೋರ್ನ ಮಾರುಕಟ್ಟೆಗೆ ಹೋಗಿದ್ದು ಬಹಳ ವಿಶೇಷ. ಅಲ್ಲಿಯ ಜನಜೀವನ ನಾನು ಯಾವತ್ತೂ ಅನ್ಕೊಳ್ಳೋದೇನೆಂದರೆ, ಯಾವುದೇ ದೇಶಕ್ಕೂ ಹೋದಾಗ ಅಲ್ಲಿಯ ಲೋಕಲ್ ಮಾರುಕಟ್ಟೆ ನೋಡಿದಾಗ ಅಲ್ಲಿಯ ನಿತ್ಯ ಜೀವನ, ನಿತ್ಯ ಜನರು, ಕೂಲಿ ಕಾರ್ಮಿಕರು, ಕಾಮನ್ ಮ್ಯಾನ್ ದೃಷ್ಟಿ ಅರ್ಥ ಆಗುತ್ತೆ. ಅಲ್ಲಿಯ ರೇಟ್ಗಳು ಬಹಳ ಇಂಟ್ರೆಸ್ಟಿಂಗ್ ಅಲ್ವಾ? ಅಲ್ಲಿ ನಮ್ಮಲ್ಲಿ ಬಾಳೆಹಣ್ಣು ಇಷ್ಟು, ಅಲ್ಲೆಷ್ಟು, ಆ ಕಂಪ್ಯಾರಿಸನ್ಸ್ ಮಾಡಿದಾಗ ಬಹಳ ಖುಷಿಯಾಗುತ್ತೆ. ಮಾರ್ಕೆಟಲ್ಲಿ ಹೆಂಗಿದೆ ವಿಷಯ, ಎನರ್ಜಿ ಹೆಂಗಿದೆ ಅಂತ. ಸೊ ಮಾ ಅಲ್ಲಿ ಮಂಡೀಲಿ ಕೂತ್ಕೊಂಡು ನಾನು ಈರುಳ್ಳಿ ಮೇಲೆ ಬೈಕ್ ಮೇಲೆ ಕೂತ್ಕೊಂಡು, ಅಲ್ಲಿ ಚೂಂಚಿ ಅಂತ ಕರೀತಾರೆ, ಈ ಮುಂದ್ಗಡೆ ಬೈಕ್ ಹಾಕ್ಬಿಟ್ಟಿರ್ತಾರೆ, ಹಿಂದ್ಗಡೆ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಥರ, ಅದರಲ್ಲೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಮುಂದೆ ಬೈಕ್ ಹಾಕ್ಬಿಟ್ಟಿರ್ತಾರೆ, ಹಿಂದೆ ಗೂಡ್ ಥರ ಆಟೋ ಥರ ಕಟ್ತಾರೆ, ಅದರಲ್ಲಿ ಹತ್ತು ಜನ ಕೂರಿಸ್ಕೊಂಡು ಓಡಾಡಿಸ್ತಾರೆ. ಟ್ರಾನ್ಸ್ಪೋರ್ಟ್, ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಅದು ಚೂಂಚಿ ಅಂತ ಕರೀತಾರೆ. ಪಾಕಿಸ್ತಾನಲ್ಲಿ ಈರುಳ್ಳಿ ಮಾರ್ತಾರೆ ಈ ನಿಮ್ಮ ಗ್ಲೋಬಲ್ ಕನ್ನಡಿಗ. ಸೊ ಮಾರ್ಕೆಟ್ಗೆ ಹೋಗಿದ್ದು, ಅಲ್ಲಿ ಜನಗಳ ಜೊತೆ ಮಾತಾಡಿದ್ದು, ಎಲ್ಲರಿಗೂ ಅಲ್ಲಿಯ ಸರ್ವೇಸಾಮಾನ್ಯ ಮನುಷ್ಯನೂ ಕೂಡ ನಮ್ಮ ಥರನೇ ಸಮಸ್ಯೆ. ಅಲ್ಲಿ ಒಬ್ರು ಎಂಬತ್ತೈದು ವರ್ಷದ ಮುದುಕನ್ ಮೀಟ್ ಮಾಡ್ತೀನಿ, ಹತ್ತತ್ರ ಎಂಬತ್ತೈದು ವರ್ಷ ಅನ್ಸುತ್ತೆ. ಅವರು ನಿನ್ ನಿನ್ ನಿನ್ನ ವಯಸ್ಸೆಷ್ಟು ತಾತ ಅಂತ ಕೇಳ್ತೀನಿ, ಟೀ ಕುಡಿಬೇಕಾದ್ರೆ ಸಿಗ್ತಾರೆ. ಅವರು ನನ್ನ ವಯಸ್ಸನ್ನ ಎಣ್ಸೋದು ಬಿಟ್ಬಿಟ್ಟಿದ್ದೀನಿ ಮಗ ಅಂತ ಹೇಳ್ತಾರೆ. ತುಂಬ ವಯಸ್ಸಾಗೋಗಿದೆ, ನಡೆಯೋಕ್ಕಾಗ್ತಲ್ಲ, ನಿಂತ್ಕೊಳ್ಳೋಕ್ಕಾಗ್ತಲ್ಲ.
ಅದಾದಮೇಲೆ ಟೀಗೆ ದುಡ್ಡು ಕೊಡೋಕೆ ಹೋದ್ರೆ ದುಡ್ಡು ಕೊಡೋಕೆ ಬಿಡಲ್ಲ ನನಗೆ. ನನಗೆ ಇವತ್ತಿಗೂ ಶಕ್ತಿ ಇದೆ, ನಾನು ದುಡಿತಾ ಇದ್ದೀನಿ. ಏನು ಏನು ದುಡಿತಾ ಇದ್ದೀರ ತಾತ ಅಂದರೆ, ಮೂಟೆ ಇಟ್ಕೊಂಡು ನನ್ನ ಕಣ್ಣೆದುರುಗಡೆ ಎತ್ಕೊಂಡು ಹೋಗ್ತಾರೆ. ನಾನು ಅವಾಗ ಅನ್ಸುತ್ತೆ, ಒಂದು ದೇಶದ ಒಬ್ಬ ಸರ್ವೇ ಸಾಮಾನ್ಯ ಮನುಷ್ಯನಿಗೆ ಅವನಿಗೆ ಮತ್ತು ನಮ್ಮ ಸರ್ವೇ ಸಾಮಾನ್ಯ ಮನುಷ್ಯನಿಗೆ ಏನು ವ್ಯತ್ಯಾಸನೇ ಇಲ್ಲ. ಅವನಿಗೆ ದಿಸಕ್ಕೆ ಬೇಕಾಗಿರೋದು ಅವತ್ತಿನ ದಿವಸದ ಕೂಲಿ, ಅವತ್ತಿನ ದಿವಸದ ರಾತ್ರಿ ಊಟ, ಮಲಗಕ್ಕೆ ಒಂದು ಜಾಗ. ಆ ತಾತನ ಆಶೀರ್ವಾದ ತಗೊಂಡು, ತಾತ ನಿನ್ನ ಇಷ್ಟು ವರ್ಷ ಆದರೂ ನಿನಗೆ ಸ್ವಾಭಿಮಾನ ಬಿಡದೆ ದುಡ್ಕೊಂಡು ಮಾರ್ಕೆಟಲ್ಲಿ ಕಷ್ಟಪಟ್ಕೊಂಡು ದುಡಿತಾ ಇದೆಯಲ್ಲ, ನಿನಗೆ ಸಲ್ಯೂಟ್ ಹೊಡಿತೀನಿ ಅಂದ್ಬಿಟ್ಟು ಒಂದು ಸಲ್ಯೂಟ್ ಮಾಡಿ ಅವನ ತಾತನ ಆಶೀರ್ವಾದ ತೊಗೊಂಡು ಅವ್ರು ನನ್ನ ಕಣ್ಮುಂದೆ ಹೋಗ್ತಾರೆ ಆ ಬುಟ್ಟಿ ಎತ್ಕೊಂಡು. ಮತ್ತೆ ಅದು ನನಗೆ ಬಹಳ ಮನಸ್ಸಿಗೆ ಮುಟ್ಟದಂತಹ ದೃಶ್ಯಾವಳಿ. ಅಂದರೆ ನಾವು ಹೇಟನ್ನು ತೋರ್ಸೋಕ್ಕಾಗಲ್ಲ ಆ ಒಂದು ಕ್ಷಣದಲ್ಲಿ. ನಾವು ಅದೇ ಹೇಳಿದ್ನಲ್ಲ, ಸ್ಟೇಟ್ ಮತ್ತು ಸೊಸೈಟಿ. ಸ್ಟೇಟನ್ನು ಹೇಟ್ ಮಾಡ್ಬೋದು, ಅದೇ ಸೊಸೈಟಿನ ಹೇಟ್ ಮಾಡಬಾರ್ದು. ಅದು ಅಲ್ಲಿ ಅರ್ಥ ಆಯಿತು. ಅಲ್ಲಿ ಇನ್ನೊಬ್ರು ಸಿಗ್ತಾರೆ ನನಗೆ, ಮುಖ ಮೂತಿ ಎಲ್ಲ ಫುಲ್ಲು ಬಣ್ ಬಳದೋಗಿದೆ ಮಸಿ, ಬೆಳಗ್ಗೆಯಿಂದ ಕೆಲಸ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೂಲಿ ಮಾಡ್ತಾ ಇದ್ದಾರಂತೆ. ಬೆವತ್ತು ಫುಲ್ಲು ಮೈ ಗಟ್ಟಿಯಾಗಿದ್ದಾರೆ, ಬೆವತ್ತೋಗಿದೆ ಮೈ ಪೂರ್ತಿ. ಬಿರಿಯಾನಿ ತಿಂತಾ ಇದ್ದಾರೆ, ಅನ್ನ ಅಣ್ಣ ಬಿರಿಯಾನಿ ತಿಂತಾ ಇದೆ, ಹಾಂ ಐವತ್ತು ರೂಪಾಯಿ ಬಿರಿಯಾನಿ ತೊಗೊಂಡಿದ್ದಾರಂತೆ. ಅಣ್ಣ ನಿಮ್ಮ ಬಿರಿಯಾನಿ ಕಾಸು ನಾನು ಕೊಡ್ಬೇಕು ಇವತ್ತು, ನೀನು ಕಷ್ಟಪಟ್ಟು ದುಡ್ದಿರೋ ಕಾರ್ಮಿಕ ಅಂತ ಐವತ್ತು ರೂಪಾಯಿ ಕೊಡೋಕೆ ಹೋದ್ರೆ ಆಲ್ರೆಡಿ ಐವತ್ತು ರೂಪಾಯಿ ಕೊಟ್ಬಿಟ್ಟಿದ್ದಾರೆ, ನೀನು ಬೇಕಾದ್ರೆ ತಿನ್ನು, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ ಅವ್ರು ನನಗೆ. ನೀವು ಏನು ಮಾಡ್ತೀರಾ ಅಂದರೆ, ನಾನು ಇಲ್ಲಿ ಈರುಳ್ಳಿ ಮಂಡಿಲಿ ಕೂಲಿ ಕಾರ್ಮಿಕ, ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೆಲಸ ಮಾಡಿದಿರಿ, ಮಧ್ಯಾಹ್ನ ಒಂದು ಗಂಟೆಗೆ ಫಸ್ಟು ನನ್ನ ನನ್ನ ದಿನದ ಮೊಟ್ಟ ಮೊದಲ ಊಟ ಮಾಡ್ತಾ ಇದ್ದೀನಿ, ದಿನ ಇಲ್ಲೇ ಬಂದು ಐವತ್ತು ರೂಪಾಯಿ ಕೊಟ್ಟು ಊಟ ಮಾಡ್ತೀನಿ ಅಂತ. ದಿವಸಕ್ಕೆ ಎಷ್ಟು ದುಡಿತೀಯ ಅಣ್ಣ ಅಂತ ಕೇಳ್ತೀನಿ. ದಿವಸಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ದುಡಿತಾರಂತೆ ಪಾಕಿಸ್ತಾನಿ ರೂಪಿ. ಅಂದರೆ ನಮ್ಮದು ಆಲ್ಮೋಸ್ಟ್ ಒಂದೂವರೆಯಿಂದ ಎರಡು ಸಾವಿರ ಕೂಲಿ ಮಾಡಿ. ಹಿಂದ್ಗಡೆ ಹಾಲನ್ನು ಪಾರ್ಸಲ್ ತೊಗೊಂಡಿದ್ದಾರೆ, ಚೌ ಚೌ ಪಾರ್ಸಲ್ ತೊಗೊಂಡಿದ್ದಾರೆ, ಮತ್ತು ಕೆಲವು ಹಣ್ಣು ಮತ್ತು ತರಕಾರಿ ಪಾರ್ಸಲ್ ತೊಗೊಂಡಿದ್ದಾರೆ. ಯಾಕಣ್ಣ ಅಂದರೆ ಮನೆಗೆ ಹೋಗ್ತಾ ಇದ್ದೀನಿ, ನಂದು ಇವತ್ತು ಕೂಲಿ ಮುಗೀತು, ಐದು ಸಾವಿರ ರೂಪಾಯಿ ದುಡ್ದಿದ್ದೀನಿ, ಊಟ ಮಾಡಿಬಿಟ್ಟು ಮನೆಗೆ ನನ್ನ ಮಕ್ಕಳು ಕಾಯ್ತಾ ಇದ್ದಾರೆ, ನನ್ನ ಪತ್ನಿ ಕಾಯ್ತಾ ಇದ್ದಾರೆ, ಅವ್ರಿಗೆ ಊಟ ಕೊಡೋದು. ಇದು ನಾವು ಪ್ರತಿ ದಿವಸ ಇಲ್ಲಿ ಕೇಳೋ ಕತೆ ಕೂಡ. ನಾವು ಅನ್ಕೊಂಡಿದೀವಿ ಪಾಕಿಸ್ತಾನ ಮಾರ್ಕೆಟಲ್ಲಿ ಕೂಡ ಜನ ಏಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಡಡ್ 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 ಅಂತ ಬಾಂಬ್ ಹಾಕೋಕ್ಕೆ ಪ್ಲಾನ್ ಮಾಡ್ತಾರೆ, ಈರುಳ್ಳಿದು ಒಳಗೆ ಬಾಂಬ್ ಹಾಕಿರ್ತಾರೆ. ಇದು ನಮ್ಮ ಮೈಂಡ್ ಸೆಟ್. ಈ ಮೈಂಡ್ ಸೆಟ್ ಚೇಂಜ್ ಆಗೋದು ಹೆಂಗೆ? ನಾವು ಹೋದಾಗ ನೋಡಿದಾಗ, ತೋರಿಸಿದಾಗ. ಸಾಕಷ್ಟು ಜನ ನನ್ನಲ್ಲಿ ಕಾಮೆಂಟಲ್ಲಿ ಬರ್ದು ಕೇಳಿದ್ರು, ನಾವು ಬಾಂಬೆಲ್ಲ ಇಟ್ಟಿರ್ತಾರೆ ಅನ್ಕೊಂಡಿದ್ದೀವಿ ಸರ್, ಮಾರ್ಕೆಟಲ್ಲಿ ಯಾವ ಬಾಂಬು ಗುರು, ಅವ್ರು ತಿನ್ನೋದು ಅನ್ನ. ಅಂದರೆ ಒಬ್ಬ ಕಾಮನ್ ಮ್ಯಾನ್ ಮೆಂಟಾಲಿಟಿ ಪ್ರತಿ ದೇಶದಲ್ಲೂ ಒಂದೇ ರೀತಿ. ಸೊ ಹೇಟ್ ಮಾಡಬೇಕಾಗಿರೋದು ಸ್ಟೇಟ್ನ, ಸೊಸೈಟಿನಲ್ಲ ಅನ್ನೋದು ಇದು ವೆರಿ ಕ್ಲಿಯರ್ಲಿ ನಾವು ಅರ್ಥ ಮಾಡ್ಕೊಂಡು ಹೋದರೆ ಆವಾಗ ಸಾಕಷ್ಟು ವಿಷಯಗಳನ್ನು ನಾವು ಬದಲಾಯಿಸ್ಕೋಬೋದು, ಮೈಂಡ್ ಸೆಟ್. ಇದಾದ್ಮೇಲೆ ನಾವು ಇಸ್ಲಾಮಾಬಾದ್, ಪಾಕಿಸ್ತಾನದ ಇಂದಿನ ರಾಜಧಾನಿಗೆ ಹೋಗ್ತೀವಿ. ಇಲ್ಲಿ ಇದೊಂದು ಐತಿಹಾಸಿಕ ಕ್ಷಣ. ಆವತ್ತು ಮಳೆ ಬರ್ತಾ ಇರುತ್ತೆ. Hill view restaurant, Hill View hotel ಅಂತ ಒಂದು ಪಂಚ ಪಂಚತಾರ ಹೋಟೆಲು, ಅಲ್ಲಿ ಉಳಿತೀವಿ. ಆವತ್ತಿನ ದಿವಸ ಪೂರ್ತಿ ಮಳೆ. ಅದಾದ್ಮೇಲೆ ಇನ್ನೊಂದು ಏನಂದ್ರೆ, ಪ್ರತಿ ದಿವಸ ನೀವು ಸೆಕ್ಯೂರಿಟಿ ಜೊತೆಗೆ ಮಾತ್ರ ಮೂವ್ ಮಾಡಬೇಕು.
ಸೊ ಥ್ರೂ ಔಟ್ ಸೆಕ್ಯೂರಿಟಿ ಇದ್ದೇ ಇದೆ.
ಹೌದೌದು, ಕಡೆ ಮೂರು ದಿವಸ ಮಾತ್ರ ವಿತೌಟ್ ಸೆಕ್ಯೂರಿಟಿ ಕೂಡ ಇದ್ದೆ. ಸಾಕ, ಅದನ್ನು ಹೇಳಲಿಲ್ಲ ನನ್ನ ವಿಡಿಯೋಲಿ.
ಸೆಕ್ಯೂರಿಟಿ ಇಲ್ಲದೆ ಕೂಡ ಇದ್ದೆ. ಸೆಕ್ಯೂರಿಟಿ ಅಂದರೆ ಅವ್ರು ಕಣ್ಣಿಟ್ಟಿರ್ತಾರೆ ನಮ್ಮ ಮೇಲೆ, ಬಟ್ ನಾವು ಸ್ವಲ್ಪ ಫ್ರೀಯಾಗಿ ಓಡಾಡಿದ್ವಿ ಒಂದು ಎರಡು ಮೂರು ದಿವಸ. ಫಸ್ಟ್ ಮೂರು ದಿವಸ ಅಂತೂ ಸಂಪೂರ್ಣವಾಗಿ ಸೆಕ್ಯೂರಿಟಿ ಇತ್ತು. ಸೆಕ್ಯೂರಿಟಿ ಯಾಕೆ ಅಂದರೆ ಅಕಸ್ಮಾತ್ ಭಾರತ ಭಾರತೀಯರು ಬಂದಿದ್ದಾರೆ ಅಂತ ಏನಾದ್ರು ಪ್ರಾಬ್ಲಮ್ ಆಗಿ ಆ ದೇಶದಲ್ಲಿ ಪ್ರಾಬ್ಲಮ್ ಆದರೆ ಡಿಪ್ಲೊಮೆಸಿನೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅಂದರೆ ಭಾರತೀಯರು ಪಾಕಿಸ್ತಾನಕ್ಕೆ ಬಂದು ಏನಾದ್ರು ತೊಂದರೆ ಆದರೆ ಅವ್ರಿಗೆ ಇಡೀ ದೇಶದ ಮೇಲೆ ಬಂದು ತೊಂದರೆ ಆಗ್ಬಿಡುತ್ತೆ.
ರಾಜತಾಂತ್ರಿಕ ಸಂಬಂಧಗಳು. ಹೌದೌದು.
ಯಾಕಂದರೆ ಆಲ್ರೆಡಿ ಸರಿ ಇಲ್ದಿರೋಂತಹ ಸನ್ನಿವೇಶದಲ್ಲಿ ಇನ್ನೂ ಏನಾದ್ರು ಕಿರಿಕಾಯ್ತು ಅಂದ್ರೆ ದೊಡ್ಡದಾಗ್ಬಿಡುತ್ತೆ. ಅದಾಗಬಾರ್ದು ಅಂತ ಸೆಕ್ಯೂರಿಟಿ ಇಟ್ಟಿರೋದು. ಅವ್ರು ನಿಮ್ಮ ಹತ್ರ ಬರೋದಾಗ್ಲಿ ಮಾತಾಡ್ಸೋದಾಗ್ಲಿ ಏನೂ ಮಾಡಲ್ಲ. ಇನ್ಫ್ಯಾಕ್ಟ್ ಅವರೆಲ್ಲ ನನ್ನ ಜೊತೆಗೆ ಬಹಳ ಫ್ರೆಂಡ್ಲಿ ಆಗಿದ್ರು.
ಹ್ಞೂ
ಅದನ್ನು ತೋರಿಸಿದ್ದೀನಿ ಚಮ್ಮನಲ್ಲಿ. ಅವ್ರು ಕರ್ಕೊಂಡು ಹೋಗ್ಬಿಟ್ಟು ನನಗೆ ಚಮ್ಮನಲ್ಲಿ ಅಂತ ಒಬ್ರು ಸ್ನೇಹ ಅಲ್ಲಿ ಪರಿಚಯ ಆದಂತಹ ಸೆಕ್ಯೂರಿಟಿ, ಇದು ಕಬ್ಬಿನ ಹಾಲು ಕುಡಿಸ್ತಾರೆ. ಪಾಕಿಸ್ತಾನದಲ್ಲಿ ಮೊಟ್ಟ ಮೊದಲ ಬಾರಿ ಮಂಡ್ಯ ನೆನೆಸ್ಕೊಂಡು ಕಬ್ಬಿನ ಹಾಲು ಕುಡಿತೀನಿ. ಅಲ್ಲೂ ಅಷ್ಟೇ ಪುದೀನ, ಸೊಪ್ಪು, ಶುಂಠಿ, ನಿಂಬೆಹಣ್ಣು. ಮತ್ತು ಅಲ್ಲಿ ಕಾರ್ಮಿಕರಿಗೆ ಕೂದಲು ಕಟಿಂಗ್ ಮಾಡೋದಕ್ಕೆ ಒಬ್ಬ ರೋಡ್ ಸೈಡಲ್ಲಿ ಮಾರ್ಕೆಟ್ ಮಧ್ಯ ಕಟಿಂಗ್ ಶಾಪು ನಾವು ನೋಡ್ತೀವಿ. ಇಲ್ಲಿ ನೂರು ರೂಪಾಯಿ ಅಂತ, ಮೂವತ್ತು ರೂಪಾಯಿ ಭಾರತೀಯ ರೂಪಾಯಲ್ಲಿ. ಅಂದರೆ ಇಲ್ಲಿ ಇಲ್ಲಿ ತೊಗೊಂಡಿದ್ದು ಮೂವತ್ತು ರೂಪಾಯಿ ಲೆಕ್ಕ ಭಾರತೀಯ ರೂಪಾಯಲ್ಲಿ.
ಹಾಂ
ಯಾಕಂದರೆ ನೂರು ರೂಪಾಯಿ ಪಾಕಿಸ್ತಾನಿ ಅಂದರೆ ಮೂವತ್ತೆರಡು ರೂಪಾಯಿ ಲೆಕ್ಕ.
ಹಾಂ ಮೂವತ್ತು ರೂಪಾಯಿ ತೊಗೊಂಡಾಗ ಅವನು.
ಹ್ಞೂ ನೋಡಿ, ಅಲ್ಲಿ ಜನಗಳೆಲ್ಲ ಕೂಲಿ ಕಾರ್ಮಿಕರೆಲ್ಲ ಬಂದಿದ್ರು.
ಕರೆಕ್ಟ್.
ಅಂದರೆ ಪ್ರತಿ ದೇಶದಲ್ಲೂ ಎಲ್ಲ ನಾರ್ಮಲ್ ಜನರು ಬದುಕೋ ರೀತಿ ಒಂದು ಸಿಸ್ಟಮ್ ಇರುತ್ತೆ, ಮಧ್ಯ ಮಿಡ್ಲ್ ಕ್ಲಾಸ್ ಬದುಕೋ ರೀತಿಯೂ ಒಂದು ಸಿಸ್ಟಮ್ ಇರುತ್ತೆ, ಹೈ ಕ್ಲಾಸ್ ಬದುಕೋ ಕೂಡ ಅಂತ ಒಂದು ಸಿಸ್ಟಮ್ ಇರುತ್ತೆ. ಏನಂದ್ರೆ ಅಲ್ಲಿ ಪ್ರತಿ ದಿವಸ ಬೆಳಗ್ಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಇದೊಂದು ಪ್ರಾಬ್ಲಮ್ ಪಾಕಿಸ್ತಾನದಲ್ಲಿ.
ನೀವು
ಹೌದು, ನಾನೊಬ್ಬನೇ ಅಲ್ಲ, ಎಲ್ಲ ಫಾರಿನರ್ಸ್ ಕೂಡ, ಎಸ್ಪೆಷಲಿ ಭಾರತೀಯರು ಜಾಸ್ತಿ.
local station.
ಹಾ, ಪ್ರತಿ ದಿವಸ ಬೆಳಗ್ಗೆ ಲಾಹೋರ್ಗೆ ಹೋದ್ರಿ, ಲಾಹೋರಲ್ಲಿ ಹೋದ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅದಾದ್ಮೇಲೆ ಲಾಹೋರ್ನ ಬಿಡಬೇಕಾದ್ರೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಕ್ಸಿಟ್ ಸ್ಟ್ಯಾಂಪ್ ಹಾಕ್ಸ್ಬೇಕು. ಮತ್ತೆ ಇಸ್ಲಾಮಾಬಾದ್ಗೆ ಹೋದ್ರೆ ಇಸ್ಲಾಮಾಬಾದಲ್ಲೂ ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಂಟ್ರಿ ಸ್ಟ್ಯಾಂಪ್ ಹಾಕಬೇಕು. ಮತ್ತೆ ಇಸ್ಲಾಮಾಬಾದಿಂದ ಬೇರೆ ಕಡೆ ಹೋದ್ರೆ ಮತ್ತೆ ಎಕ್ಸಿಟ್ ಸ್ಟ್ಯಾಂಪ್ ಹಾಕಬೇಕು.
ಸೊ ಎಂಟ್ರಿ ಎಕ್ಸಿಟ್ ಅವ್ರು ರಿಪೋರ್ಟ್ ಮಾಡಬೇಕು.
ಇಲ್ಲಾಂದ್ರೆ ಎಲ್ಲಿ ಮೂವ್ಮೆಂಟ್ಸ್ ಗೊತ್ತಾಗಲ್ಲ ನಿಮ್ಮ ಮೂವ್ಮೆಂಟ್ಸು, ನೀವೆಲ್ಲ ಓಡಾಡ್ತಾ ಇದ್ದೀರಾ ಅಂತ. ಸೊ ಅದಕ್ಕೋಸ್ಕರ ಆ ಒಂದು ಇದೊಂದೇ ದೇಶದಲ್ಲಿ ಮಾತ್ರ ಈ ಥರ ಅಲ್ಲ, ಆ್ಯಕ್ಚುಲಿ ಉಜ್ಬೇಕಿಸ್ತಾನಲ್ಲಿ ಕೂಡ ಈ ಥರ ಇದೆ. ಬಟ್ ಉಜ್ಬೇಕಿಸ್ತಾನಲ್ಲೆಲ್ಲ ಬೇರೆ ದೇಶದಲ್ಲಿ ಯಾವ ಥರ ಮಾಡಿದ್ದಾರೆ ಅಂದರೆ, ನೀವೀಗ ಹಾಸ್ಟೆಲ್ ಅಥವಾ ಹೋಟೆಲಲ್ಲಿ ಇರ್ತೀರಾ, ಆ ಹೋಟೆಲ್ ಅಥವಾ ಹಾಸ್ಟೆಲಲ್ಲೇ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಅವರು ಅಲ್ಲಿ ಆನ್ಲೈನೇ ಮಾಡಿಬಿಡ್ತಾರೆ, ಇವತ್ತು ಇವನು ಇಲ್ಲಿ ಬಂದಿಯಾನೆ, ಈ ಪಾಸ್ಪೋರ್ಟ್ ನಂಬರ್ ಅಂತ ಅವ್ರಿಗೆ ಅಪ್ಡೇಟ್ ಆಗಿಬಿಡುತ್ತೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗಿಲ್ಲ. ಆದರೆ ಪಾಕಿಸ್ತಾನಲ್ಲಿ ಇವತ್ತು ಸ್ವಲ್ಪ ಹಳೆ ಸಿಸ್ಟಮು, ಇನ್ನೂ ಹೋಗಬೇಕು. ಅದಾದಮೇಲೆ ಕೈಗೆ ಇಂಕ್ ಹಾಕ್ತಾರೆ, ಅದನ್ನು ಬ್ರಷ್ ಮಾಡಬೇಕು, ಫಿಂಗರ್ ಪ್ರಿಂಟ್ ಎಲ್ಲ ತೊಗೊಳ್ತಾರೆ, ಹಳೆ ಕಾಲದ ಸ್ಟೈಲು. ಅಲ್ಲಿ ಪೊಲೀಸ್ ಸ್ಟೇಷನ್ದು ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ, ಇದನ್ನು ನಾನು ಬ್ಲಾಗಲ್ಲಿ ಹೇಳೋಕ್ಕಾಗಿಲ್ಲ. ಪೊಲೀಸ್ ಸ್ಟೇಷನ್ ಒಳಗೆ ಹೋದಾಗ ಏನು ಶೂಟ್ ಮಾಡೋಂಗಿಲ್ಲ, ಫೋನ್ನ ಇಸ್ಕೊಂಡು ಬಿಡ್ತಾರೆ. ಫೋನ್ನ ಸ್ವಿಚ್ ಆಫ್ ಮಾಡಿಕೊಟ್ಟೆ ನಾನು.
ಸೊ ಉಳಿದ
ಪ್ರತಿಯೊಂದು ಶೂಟ್ ಮಾಡಿದ್ದೀನಿ, ಎಲ್ಲೂ ನನಗೆ ರೆಸ್ಟ್ರಿಕ್ಷನ್ ಯಾರೂ ಮಾಡಿಲ್ಲ ಪೊಲೀಸರು. ಒಂದೇ ಒಂದು ವಿಷಯ ಹೇಳಿದ್ರು, ಯಾರು ಬೇರೆ ಹೆಣ್ಮಕ್ಳು ಇದ್ದರೆ ಅವರನ್ನ ಅಂದರೆ ತುಂಬ ಬೇಕು ಬೇಕು ಅಂತ ಕವರ್ ಮಾಡೋ ಥರ ಆಬ್ವಿಯಸ್ ಆಗಿ ಮಾಡಬೇಡಿ ಅಂತ.
ಕವರ್ ಮಾಡಬೇಡ.
ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಬ್ಸರ್ವೇಷನ್ನು, ಲಾಹೋರ್ನಲ್ಲಿ ಮತ್ತು ಪಂಜಾಬ್ ರೀಜನಲ್ಲಿ ನಾನು ಹೆಣ್ಮಕ್ಳು ಬುರ್ಕ ಹಾಕಿದ್ದೆ ನೋಡಲಿಲ್ಲ. ನನಗೆ ಆಶ್ಚರ್ಯ.
ಹತ್ತು ಪರ್ಸೆಂಟ್ ಜನ ಹೆಣ್ಮಕ್ಳು ಮಾತ್ರ ಬುರ್ಕ ಹಾಕಿರೋನು ನೋಡಿದೆ. ಅಯ್ಯೋ, ಎಷ್ಟು ಸುಂದರವಾದ ಕೂದಲು! ಆಮೇಲೆ ಪಾಕಿಸ್ತಾನ ಹೆಣ್ಮಕ್ಳು ಬಹಳ ಸುಂದರವಾಗಿರ್ತಾರೆ. ಹೌದು, ನಿಜವಾಗ್ಲು ತುಂಬ ಮುದ್ದಾದ ಮುಖಗಳು. ಆಮೇಲೆ ಕೂದಲು ಒಂಥರ ಇಷ್ಟು ಶುದ್ಧ ಕೂದಲು ತೋರಿಸಿದೀನಿ. ಫ್ರೀ ಫ್ಲೋ, ಕಟ್ಟು ಇರೋಲ್ಲ, ಫುಲ್ ಕೂದಲು ಹಾಗೆ ಬಿಟ್ಟಿರ್ತಾರೆ, ಜುಮ್ಕಿ ಎಲ್ಲ ಹಾಕಿರ್ತಾರೆ. ಸೇಮ್ ನಮ್ಮ ಪಂಜಾಬಿ ಥರ ಅನ್ಕೊಳ್ಳಿ. ಬುರ್ಕಾ ಇಲ್ಲ, ಏನಿಲ್ಲ, ಏನೂ ಇಲ್ಲ, ಯಾವ ಹಿಜಾಬು ಇಲ್ಲ, ಫ್ರೀಯಾಗಿ ಓಡಾಡ್ತಾ ಇರ್ತಾರೆ ಸಲ್ವಾರ್ ಕಮೀಸ್ ಹಾಕೊಂಡು.
ಬುರ್ಕಾನೂ ಇಲ್ಲ, ಹಿಜಾಬು ಇಲ್ಲ,
ಪ್ಯಾಂಟ್ ಶರ್ಟ್ಗಳು ಕೂಡ ಕೆಲವು ನೋಡಿದೆ, ಅಂದರೆ ಒಂಥರ ಸೆಮಿ, ಅಂದರೆ ಕೆಳಗಡೆ ಪ್ಯಾಂಟು ಮೇಲ್ಗಡೆ ಒಂಥರ ಈ ಕುರ್ತಿ ಥರ.
ಕುರ್ತಾ ಥರ.
ಸೊ ಬಾ ನಾವು ಅನ್ಕೋತೀವಿ ಇವೆಲ್ಲ ಭ್ರಮೆ. ನಾನು ನನಗೆ ಆಶ್ಚರ್ಯ, ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದೆ ಏನೋ ಯಾರೋ ಕಣ್ಣು ತೋರಿಸಲ್ವೇನೋ ಅಂತ. ಇಲ್ಲಿ ನೋಡಿದ್ರೆ ಎಲ್ಲ ಹೀರೋಯಿನ್ಗಳ ಥರ ಫುಲ್ ಕೂದಲು ಬಿಟ್ಟು ಹಿಂಗೆ ತಿರುಗಿದ್ರೆ ಕೂದಲೆಲ್ಲ ಹಾರ್ತಾ ಇರುತ್ತೆ. ನಮಗೆ ಸ್ಲೋ ಮೋಷನ್ ಕಣ್ಣಲ್ಲೇ ಫ್ರೇಮ್ಸ್ ಚೇಂಜ್ ಆಗೋಯ್ತು. ನಾವು ಅನ್ಕೊಳ್ಳೋದೇ ಏನೋ ಅಲ್ಲ, ಆ್ಯಕ್ಚುಲಿ ಇದೇ ಟ್ರಾವೆಲ್ ಕಲ್ಸೋದು ಪ್ರಾಬಬ್ಲಿ. ನಿಜವಾದ ಪರ್ಸ್ಪೆಕ್ಟಿವ್ ಅರ್ಥ ಆಗಕ್ಕೆ ಶುರುವಾಗುತ್ತೆ. ಒಂದು ಹುಡುಗಿ ನಂಗೆ ಪಾನ್ ಕೂಡ ಕೊಡಿಸ್ತಾರೆ.
ಯಾರು
ನನ್ನ ಹತ್ರ ಪಾಕಿಸ್ತಾನಿ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿರಲ್ಲ ನಾನು, ನನ್ನ ಹತ್ರ ಇನ್ನೂ ಹಣ ಇರಲ್ಲ. ಅಲ್ಲಿ ಡಾಲರ್ಸ್ನ ಎಕ್ಸ್ಚೇಂಜ್ ಮಾಡ್ತೀವಿ ನಾವು ಜಾಸ್ತಿ, ಅಥವಾ ಭಾರತೀಯ ರೂಪಾಯಿನೂ ಮಾಡ್ಬೋದು. ಯಾವುದೇ ದೇಶದಲ್ಲಿ ಡಾಲರ್ಸ್ ಎಕ್ಸ್ಚೇಂಜ್ ಮಾಡಿದ್ರೆ ಜಾಸ್ತಿ ರೇಟ್ ಸಿಗುತ್ತೆ. ನೂರು ಡಾಲರ್ ಕೊಟ್ಟರೆ ಇಪ್ಪತ್ತೇಳು ಸಾವಿರ ಪಾಕಿಸ್ತಾನಿ ರೂಪಾಯಿ ಕೊಡ್ತಾರೆ. ಭಾರತ ದೇಶದಲ್ಲಿ ಎಂಟು ಸಾವಿರ ರೂಪಾಯಿ ಸಿಗುತ್ತೆ ಅದಕ್ಕೆ. ಸೊ ಸ್ವಲ್ಪ ಜಾಸ್ತಿ ಒಳ್ಳೆ ರೇಟು. ಏಯ್ಟ್ ತ್ರೀ ಸಾ ಟ್ವೆಂಟಿ ಫೋರ್ ಅಲ್ವಾ, ಆದರೆ ಪಾಕಿಸ್ತಾನಲ್ಲಿ ಇಪ್ ಇಪ್ಪತ್ತೇಳು ಸಿಗ್ತಾ ಇದೆ, ಅಂದರೆ ಮೂರು ಸಾವಿರ ರೂಪಾಯಿ ಹೆಚ್ಚಾಗಿ ಸಿಗ್ತಾ ಇದೆ. ಸೊ ಡಾಲರ್ಗೆ ಯಾವತ್ತೂ ಒಂಚೂರು ಹೆಚ್ಚಿನ ವ್ಯಾಲ್ಯೂ ಪ್ರತಿ ದೇಶದಲ್ಲೂ. ಅದಕ್ಕೆ ತಾನೇ ಇವತ್ತು ಟ್ರಂಪ್ ಅವರು ಒಂದು ಡಿಸಿಷನ್ ತೊಗೊಂಡ ತಕ್ಷಣ, ಟ್ಯಾರಿಫ್ನ ರೈಸ್ ಮಾಡಿದ ತಕ್ಷಣ ಇಡೀ ವಿಶ್ವದ ಶೇರ್ ಮಾರ್ಕೆಟ್ ಟಬಕ್ ಅಂದಿದ್ದು ಇದು. ಅಂದರೆ ಡಾಲರ್ ವ್ಯಾಲ್ಯೂ ಅಷ್ಟೊಂದು ಇರೋದಕ್ಕೆ. ಯಾವುದೇ ಒಂದು ದೇಶದ ಕೈಲಿ ಈ ಥರ ಕಂಟ್ರೋಲ್ ಇರಬಾರ್ದು. ಇದ್ದಾಗ ಏನಾಗುತ್ತೆ, ಅವರು ನಮ್ಮನ್ನು ಪಾನ್ಗಳ ಥರ ಆಟ ಆಡಿಸ್ತಾ ಇರ್ತಾರೆ. ನಾವು ಅವ್ರಿಗೆ ಯಾಕೆ ನಮ್ಮ ಜುಟ್ಟು ಕೊಟ್ವಿ ಅಂತ ಇವತ್ತವರೆಗೂ ಅರ್ಥ ಆಗಿಲ್ಲ. ಒಂದೇ ದೇಶದ ಕಡೆ, ಒಂದೇ ಕರೆನ್ಸಿಯ ಕಡೆ ಗಮನ ಕೊಟ್ಟಾಗ, ಈಗ ರಷ್ಯಾ ದೇಶದ ಪುಟಿನ್ ಅವರು ಕೂಡ ಹೇಳ್ತಾ ಇದ್ರು, ನಮ್ಮ ಭಾರತ ದೇಶದ ಕೂಡ ದುಬೈ ಕೂಡ ಇವಾಗೆಲ್ಲ ಚೇಂಜ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಅಂದರೆ ವಿಶ್ವದ ಕರೆನ್ಸಿ ಅಥವಾ ವಿಶ್ವದ ಡಾನು ಬರೀ ಡಾಲರ್ ಅಲ್ಲ, ನಮ್ಮ ನಮ್ಮ ದೇಶದ ರೂಪಾಯಿಗಳು ಕೂಡ ವ್ಯಾಲ್ಯೂ ಅಷ್ಟೇ ವ್ಯಾಲ್ಯೂಬಲ್ನ ಮಾಡಬೇಕು ಅನ್ನೋ ಒಂಥರ ಪ್ಲಾನಿಂಗ್ ನಡೀತದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಯೂಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಇಡೀ ವಿಶ್ವದಲ್ಲಿ ನಾನು ಎಷ್ಟು ದೇಶಕ್ಕೆ ಓಡಾಡಿದ್ದೀನಲ್ಲ, ಎಲ್ಲ ಕಡೆ ಡಾಲರ್ ಇರೋಷ್ಟು ವ್ಯಾಲ್ಯೂ ಯೂರೋಗಿಲ್ಲ. ಇನ್ನು ಇನ್ಫ್ಯಾಕ್ಟ್ ಯೂರೋಗೆ ಜಾಸ್ತಿ ರೇಟ್ ಇದೆ, ತೊಂಬತ್ತು ರೂಪಾಯಿ ಅಷ್ಟು. ಆದ್ರೂ ಅದಕ್ಕೆ ಅಷ್ಟು ವ್ಯಾಲ್ಯೂ ಕೊಡಲ್ಲ, ಡಾಲರ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೋ ಅಷ್ಟು. ಸೊ ವಿಶ್ವದ ದೊಡ್ಡಪ್ಪ ಅಂತ ಏನು ಕರ್ಸ್ಕೋತಾರೆ ಅಮೆರಿಕ, ಅದು ಯಾವುದೋ ರೀತಿಯ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಡೀ ವಿಶ್ವದ ಮೇಲೆ. ಅದನ್ನು ತಕ್ಷಣ ತೆಗೆದಕ್ಕೂ ಆಗಲ್ಲ, ಹಂಗಂತ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಮುಂದುವರಿಯೋಕ್ಕೂ ಆಗಲ್ಲ. ಇಸ್ಲಾಮಾಬಾದ್ನಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಸನ್ನಿವೇಶ ನಡೆಯುತ್ತೆ. ಅವತ್ತಿನ ದಿವಸ ಇಸ್ಲಾಮಾಬಾದ್ ಲೋಕಲ್ ಸಿಟಿಯನ್ನು ನೋಡ್ಕೊಂಬರೋಣ, ಪ್ಲ್ಯಾಂಟ್ ಸಿಟಿಯನ್ನು ನೋಡ್ಕೊಂಬರೋಣ. ಅಲ್ಲಿ ಬಹಳ ಪಾಪ್ಯುಲರ್ ಆದ ಫೈಜಲ್ ಮಾಸ್ಕ್ ಅಂತ. ಆ್ಯಕ್ಚುಲಿ ಫೈಜಲ್ ಮಾಸ್ಕನ್ನು ಪಾಕಿಸ್ತಾನ ಕಟ್ಟಿಲ್ಲ. ಪಾಕಿಸ್ತಾನದಲ್ಲಿ ಎಂಥ ಸಿಚುವೇಶನ್ ಇದೆ ಅಂದರೆ, ಅಲ್ಲಿ ಕಟ್ಟಿರುವಂತಹ ರೋಡ್ಗಳು ಚೈನಾದವ್ರದ್ದು, ಅಲ್ಲಿ ಕಟ್ಟಿರುವಂತಹ ಅತ್ಯದ್ಭುತವಾದ ಮಸೀದಿಗಳು ಟರ್ಕಿಯವರು, ಅವ್ರಿವ್ರು ದುಡ್ಡು ಕೊಟ್ಟು ಕಟ್ಸಿರುವಂತಹ ಜಾಗಗಳೇ ಜಾಸ್ತಿ. ಫೈಜಲ್ ಮಾಸ್ಕು ನಾನು ನೋಡಿರುವಂತಹ ಅತ್ಯಂತ ಸುಂದರವಾದ ಮಾಸ್ಕ್ಗಳಲ್ಲಿ ಒಂದು. ಅಲ್ಲೂ ಕೂಡ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಜನ ಒಂದೇ ಸಲ ಪ್ರೇ ಮಾಡ್ಬೋದು.
ಒಳಗೆ ಪ್ರೇ ಮಾಡೋದಕ್ಕೆ ಗಂಡು ಮಕ್ಳಿಗೆ ಮಾತ್ರ ಅವಕಾಶ. ಐದು ಸಲ ಅಜಾನ್ ಏನು ನಡೆಯುತ್ತೆ ಆ ಟೈಮಲ್ಲಿ ಹೋಗಿ ಯಾರು ಬೇಕೋ ಪ್ರೇ ಮಾಡ್ಬೋದು. ಬಹಳ ಅತ್ಯದ್ಭುತವಾಗಿ ಕಟ್ಟಿದ್ದಾರೆ. ನಾರ್ಮಲ್ ಆರ್ಕಿಟೆಕ್ಚರ್ ಎಲ್ಲ ನೀವು ನೋಡ್ಬೋದು, ಮಸೀದಿಗಳದ್ದು ಹಿಂಗಿರುತ್ತೆ ಡೋಮ್, ಹಾಂ.
Round round dome.
ಆದರೆ ಇವಾಗೆಲ್ಲ ಹಿಂಗೆ ಚೂಪ್ ಚೂಪಾಗಿ ರೆಕ್ಟ್ಯಾಂಗ್ಯುಲರ್ ಶೇಪ್ಸು ಈ ಥರ ಎಲ್ಲ ಮಾಡಿದ್ದಾರೆ. ಮಿನರೇತ್ ಎಲ್ಲ ಮಿನರೇತ್ ಎಲ್ಲ ರೌಂಡ್ ಇರುತ್ತೆ, ಅಂದರೆ ಕಂಬ ಇರುತ್ತಲ್ಲ ನಾಲ್ಕು, ಅದೆಲ್ಲ ರೌಂಡ್ ಇರುತ್ತೆ. ಇದರಲ್ಲಿ ಎಲ್ಲ ಸ್ಕ್ವೇರ್ ಶೇಪ್ ಮಾಡಿದ್ದಾರೆ.
Wow.
Turkish architect ಒಬ್ರು ಕಟ್ಟಿರೋದು, ಎಷ್ಟೋ ಕೋಟಿಗಳು ಹಾಕಿ ಮಾಡಿರೋದು, funded by Saudi Arabia. Saudi Arabia ಪಾಕಿಸ್ತಾನಲ್ಲಿ ಕಟ್ಟಿಸಿರುವಂತಹ ಮಾಸ್ಕ್ ಅದು.
ಸೊ ಇಡೀ ಜಗತ್ತಿಗೆ ಯಾರು ಬೇಕಾದ್ರೆ ಬಂದು ನಾನು ಹೆಂಗಾರ ಬಳಸ್ಕೊಳ್ಳಿ ಅಂತ ಬಿಟ್ಬಿಟ್ಟಿದೆ ಅದು.
<laughs> ಬಿಟ್ಟಿದ್ದಾರೆ ಅಂದರೆ ಏನಾಗಿದೆ ಅಂದರೆ ಅವ್ರಿಗೆ ಬಿಟ್ಟಿ ಬಗ್ಗೆ ತೊಗೊಂಡು ತೊಗೊಂಡು ಅಭ್ಯಾಸ ಆಗ್ಬಿಟ್ಟಿದೆ. ಎಲ್ಲರಿಂದ ಫಂಡು, ವಿಶ್ I M F ಇಂದ ಸಾಲ, ಎಲ್ಲ ಕಡೆ. ಅವ್ರಿಗೆ ಹೆಂಗಂದ್ರೆ ಯಾವ ಸರ್ಕಾರ ಬರುತ್ತೋ ತಗೊಳ್ಳೋದು, ತಿನ್ನೋದು, ತೇಗೋದು, ಮತ್ತೆ ಮಾಯ ಆಗೋದು, ಲೆಕ್ಕನೇ ಇಲ್ಲ. ಸರ್ವೇ ಸಾಮಾನ್ಯ ಮನುಷ್ಯನಿಗೆ ಏನೂ ಸಿಗ್ತಾ ಇಲ್ಲ. ಇವಾಗ ಇಲ್ಲೂ ಕೂಡ ನಮ್ಮ ಭಾರತ ದೇಶದಲ್ಲಿ ನೀವು ಮೆಟ್ರೋ ವರ್ಕ್ ನೋಡ್ಬೋದು, ಸಾವಿರ ಕೋಟಿ ಅಂತ ಬಡ್ಜೆಟ್ ಹಾಕಿರ್ತಾರೆ, ಮುಗಿಸೋಷ್ಟೊತ್ತಿಗೆ ಮೂರು ಸಾವಿರ ಕೋಟಿ ಮಾಡಿರ್ತಾರೆ. ಎಲ್ಲ ಹೆಂಗದು ಒಂದು ಎಸ್ಟಿಮೇಷನ್ಗೆ ಒಂದು ಮರ್ಯಾದೆ ಇಲ್ಲ. ಈಗ ನಾನು ಪಿಕ್ಚರಲ್ಲಿದ್ದೆ, ಈಗ ಒಂದು ಕಂಟಿಂಜೆನ್ಸಿ ಅಂತ ಇರುತ್ತೆ ಪ್ರತಿಯೊಂದು ಕೆಲಸಕ್ಕೂ. ಇವತ್ತು ಮಳೆ ಬಂದರೆ, ನಾಳೆ ಬಿಸಿಲು ಬಂದರೆ, ನಿಂತೋದ್ರೆ ಇಪ್ಪತ್ತು ಪರ್ಸೆಂಟ್ ಕಂಟಿಂಜೆನ್ಸಿ ಆಗ್ಬೋದು ಮ್ಯಾಕ್ಸಿಮಮ್. ನೀವು ಎಂಥ ಆಡಿಟರ್ನ ಕೇಳಿ, ಯಾರನ್ನಾರು ಕೇಳಿ, ಫೈನಾನ್ಷಿಯಲ್ ಎಕನಾಮಿಕ್ಸ್ನ ಕೇಳಿ, ಸ್ಟ್ಯಾಟಿಸ್ಟಿಷಿಯನ್ಸ್ ಕೇಳಿ, twenty to twenty five percent maximum contingency ಕೊಡ್ತಾರೆ. ತ್ರೀ ಹಂಡ್ರೆಡ್ ಪರ್ಸೆಂಟ್ ಕಂಟಿಂಜೆನ್ಸಿ ನೋಡಿದ್ರೆ ಎಲ್ಲರೂ. ನೀವು ನಮ್ಮ ದೇಶದ ಯಾವ ಪ್ರಾಜೆಕ್ಟ್ ಆದ್ರೂ ತಗೊಳ್ಳಿ, ಎಸ್ಟಿಮೇಷನ್ ಏನೋ ಮುಗಿಯೋಷ್ಟೊತ್ತಿಗೆ ಆಗೋದೇ three hundred percent, four percent, five hundred percent. ಎಲ್ಲಿಂದ ಆಯಿತು? ಅದಾದ್ಮೇಲೆ ಅದೇ ಬಿದ್ದೋಗ್ಬಿಡುತ್ತೆ ಬಿಲ್ಡಿಂಗು.
ಹೌದು
ನ್ಯಾಚುರಲ್ ಕೆಲಾಮಿಟೀಸಿಂದ ಬಿದ್ದೋಯ್ತಂತೆ.
ಹೌದು.
ಹೆಂಗದು? ಇದೇ ಆ್ಯಕ್ಚುಲಿ ಸ್ವಲ್ಪ ದಿವಸ ಹೋದರೆ ನಾವು ಅದೇ ಥರ ಸ್ಥಿತಿಗೆ ತಲುಪ್ತೀವಿ. ಬಟ್ ಎಲ್ಲೋ ಒಂದು ಕಡೆ ನಾವು ನಮ್ಮ ರಿಸೋರ್ಸಸ್ಸು ಅಥವಾ ನಮ್ಮ ಜನರು ದುಡಿಮೆ ಮತ್ತು ನಮ್ಮ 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 ಬುದ್ಧಿವಂತಿಕೆ ನಮ್ಮ ಕೈ ಬಿಟ್ಟಿಲ್ಲ. ನಮ್ಮ ಸರ್ವೇ ಸಾಮಾನ್ಯ ಮನುಷ್ಯ, ನಮ್ಮ ಮಿಡ್ಲ್ ಕ್ಲಾಸು ತುಂಬ ಕಷ್ಟಪಟ್ಟು ದುಡಿತಾ ಇದ್ದಾರೆ ಈ ದೇಶಕ್ಕೋಸ್ಕರ. ನಮ್ಮ ದೇಶದ ಬೆನ್ನೆಲುಬು ಅಂತ ಕರಿಬೋದು. ಇವರೆಲ್ಲ ವರ್ಕ್ ಅಲ್ಲೆಲ್ಲ ಬೇರೆ ದೇಶಗಳೆಲ್ಲ ಓದ್ಲ, ನೀವು ಅಷ್ಟೊಂದು ನೋಡಲ್ಲ. ಅಂದರೆ ಇಷ್ಟು ಡೆವಲಪ್ಮೆಂಟ್ ಇಲ್ಲಿದ್ದಾಗ ಕೆಲಸ ಇರಲ್ಲ, ರೋಜ್ಗಾರ್ ಇಲ್ಲ ಅಂದರೆ ಈಗ ಇಲ್ಲಿ ಇವತ್ತು ನೀವು ಭಾರತ ದೇಶದಲ್ಲಿ ಇವತ್ತು ನಾನು ಬ್ಲಾಗರ್ ಆಗು ದುಡಿಬೋದು, ನೀವೊಂದು ಚಾನಲ್ ಮಾಡಿ ಸ್ವಂತವಾಗಿ ದುಡಿಬೋದು. ಎಲ್ಲ ದೇಶದಲ್ಲೂ ಈ ಸಾಧ್ಯತೆ ಇಲ್ಲ, ಅವಕಾಶ ಅಷ್ಟೊಂದಿಲ್ಲ, ಕಂಟ್ರೋಲ್ ಇದೆ, ಬೇಕಾದಷ್ಟು ಬೇರೆ ಬೇರೆ ಇದೆ. ನಮ್ಮ ದೇಶದಲ್ಲಿ ಎಲ್ಲೋ ಒಂದು ಕಡೆ ಈ ಒಂದು ಎಷ್ಟೇ ಸಮಸ್ಯೆ ಇದ್ರೂ ಅದ್ರ ಮಧ್ಯೆ ಕೂಡ ಒಂದು ಚಿಕ್ಕ ಸ್ವಾತಂತ್ರ್ಯ ಇನ್ನೂ ಬದುಕಿದೆ. ಅದಕ್ಕೋಸ್ಕರ ನಾವು ಏನು ಬೇಕೋ ಕನ್ಸ್ಕೊಂಡ್ರು ಒಂದು ಹೆಣ್ಮಗು ಕೂಡ ಇಷ್ಟೇ ಹೇಳಿ, ಎಷ್ಟೋ ಜನ ಇಲ್ಲಿ ಕೂತ್ಕೊಂಡು ಕೂಡ ಅದು ಇದು ಅಂತ ಬಾಯಿಗೆ ಬಂದಂಗೆ ದೇಶದ ಬಗ್ಗೆ ಮಾತಾಡ್ತಾರೆ. ನಮ್ಮ ದೇಶ ಪರ್ಫೆಕ್ಟ್ ಅಲ್ಲ, ಹಾಗಂತ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗಿರೋಷ್ಟು ಸ್ವಾತಂತ್ರ್ಯ ವಿಶ್ವದಲ್ಲಿ ಎಲ್ಲೂ ಇಲ್ಲ. ನೀವು ನೋಡಿ, ಅದೇ ಇವಾಗ ನನ್ನ ತಂಗಿನೋ ನನ್ನ ಅಕ್ಕನೋ ಅಫ್ಘಾನಿಸ್ತಾನಲ್ಲಿ ಹುಟ್ಟಿದ್ರೆ, ಈಗ ನಾನು ಅಫ್ಘಾನಿಸ್ತಾನ ಹುಟ್ಟಿದ್ರೆ ನನ್ನ ಕುಟುಂಬ, ನಾನು ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ನಿಂತಿರ್ಬೇಕಾಗಿತ್ತು. ನಂಗೆ ಇಷ್ಟ ಇದೆಯೋ ಇಲ್ವೋ, ಯಾರನ್ನೋ ಕಾಯ್ತಾ ತಾ ಅದೇ ನನ್ನ ನಮ್ಮ ಮನೇಲಿ ಹುಟ್ಟಿದಂಥ ಹೆಣ್ಮಗಳು ತಾಯಿ ಮನೆಯಿಂದ ಆಚೆ ಬರೋಕ್ಕಾಗ್ತಾ ಇರಲಿಲ್ಲ, ಕಾಲೇಜ್ ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ, ಇವತ್ತವರೆಗೂ ಒಂದು ಪಿಕ್ಚರ್ ನೋಡೋಕ್ಕಾಗ್ತಾ ಇರಲಿಲ್ಲ, ಪಾಪ್ಕಾರ್ನ್ ಗೊತ್ತೇ ಇಲ್ಲ ಅವ್ರಿಗೆ, ಯಾವುದು ವಿಶ್ವದ ಏನು ಗೊತ್ತಿರೋಕ್ಕೆ ಸಾಧ್ಯನೇ ಇರಲಿಲ್ಲ. ಮ್ಯೂಸಿಕ್ ಒಂದು ಹಾಡು ಕೇಳಂಗಿಲ್ಲ ಗೊತ್ತಾ ನಿಮ್ಗೆ ಅಫ್ಘಾನಿಸ್ತಾನಲ್ಲಿ?
ಹೆಣ್ಮಕ್ಳು
ಹಾಂ, ಮೂವೀಸ್ ನೋಡೋಂಗಿಲ್ಲ, ಹಾಡು ಕೇಳಂಗಿಲ್ಲ, ಆಚೆ ಹೋಗಂಗಿಲ್ಲ, ಮನೆ ಬಿಟ್ಟು ಹೋಗಂಗಿಲ್ಲ, ಬೇರೆ ಹುಡುಗನ್ ಮಾತಾಡ್ಸಂಗಿಲ್ಲ. ಪಾರ್ಟಿಯಲ್ಲಿ ಮರ್ತ್ಬಿಡಿ ಅವನ್ನೆಲ್ಲ. ಮನುಷ್ಯತ್ವದ ರೂಪದಲ್ಲಿ ಮನುಷ್ಯರಾಗ ನೋಡ್ತಾ ಇಲ್ಲ ಅಲ್ಲಿ ಜನಗಳನ್ನ. ಹುಡುಗರನ್ನೆಲ್ಲ ಆರ್ಮಿ, ತಾಲಿಬಾನ್ ಅವರು ಆರ್ಮಿಗೆ ಹಾಕೊಂಡು ಗನ್ ಹಿಡಿಸ್ತಾರೆ, ದೇಶ ಕಾಯಿ ಅಥವಾ ರೋಡ್ ಕಾಯಿ ಅಂತ. ಎಲ್ಲಿದೆ ಆಪರ್ಚುನಿಟಿ?
ನಮ್ಮ ದೇಶದಲ್ಲಿ ಮಾತ್ರ ನಮ್ಗೆ ಆ ಥರ ಇರೋದು. ಸೊ ಎಷ್ಟು ಮೈನಸ್ ಪಾಯಿಂಟ್ ಇದ್ರೂ ಭಾರತ ದೇಶದ ಕೆಲವು ವಿಚಾರಗಳು ಭಾಳ ಅತ್ಯದ್ಭುತ. ಅದನ್ನು ನಾವು ಕಂಪೇರ್ ಮಾಡೋಕ್ಕೆ ಆಗಲ್ಲ ಬೇರೆ ಯಾವ ದೇಶಕ್ಕೂ. ಖರ್ಚು ವೆಚ್ಚದಲ್ಲೂ ಕೂಡ ನಾವೆಲ್ಲ ಒಂದು ಕಡೆ ಎಷ್ಟೇ ಇದ್ರೂ ಬದುಕ್ಬೋದಂತಹ ದೇಶ. ಬೇರೆ ದೇಶ ನೋಡಿದ್ಮೇಲೆ ಈ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಆಪ್ ಕಿಧರ್ ಸೆ ಹೋ? ಆಪ್ ಕಿಧರ್ ಸೆ ಹೋ? ಲಾಹೋರ್ ಸೆ. ಹಮ್ ಭಿ ಲಾಹೋರ್ ಸೆ ಆ ರಹೆ. ಈ ವಾಪಸ್ ಇಸ್ಲಾಮಾಬಾದ್ ಬರೋದಾದ್ರೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಈ ಕ್ಯಾಪು ಅವಾಗಿಂದ ಮಾತಾಡ್ತಾ ಇದ್ದ ಕ್ಯಾಪು, ಅವತ್ತು ಮಳೆ ಬರ್ತಾ ಇರುತ್ತೆ, ತುಂಬ ಚಳಿ ಇರುತ್ತೆ, ಸರಿ ಸುಮಾರು ಒಂದು ಫಿಫ್ಟೀನ್ ಡಿಗ್ರೀಸ್ ಇರುತ್ತೆ. ಮಳೆ ವಿತ್ ಚಳಿ ಅಂದರೆ ಒಂಥರ ಗಾಳಿ ಗೀಳೆಲ್ಲ ಇರುತ್ತೆ. ಆಚೆ ಬರ್ತೀನಿ, ಊಬರ್ ಆರ್ಡರ್ ಮಾಡ್ತೀವಿ. ಅವತ್ತು ಸೆಕ್ಯೂರಿಟಿ ಇರಲ್ಲ ಜೊತೆಗೆ.
ಅವ್ರು ಒಬ್ಬರಿದೆ
ಹಾಂ, ಊಬರ್ ಇದೆ ಅಲ್ಲೂ ಕೂಡ. ನಾವೇನು ಇಲ್ಲ ಅನ್ಕೋತೀವಿ, ಊಬರ್ ಕೂಡ ಇದೆ, ಇನ್ನೂ ಎರಡು ಮೂರು ಅಪ್ಲಿಕೇಶನ್ಸ್ ಇದೆ. ಅವತ್ತು ಸೆಕ್ಯೂರಿಟಿ ಇರಲ್ಲ, ಬರೀ ಗೈಡ್ ಮಾತ್ರ ಇರ್ತಾರೆ ಜೊತೆಗೆ. ಯಾವಾಗಲೂ ನೀವು ಸೆಕ್ಯೂರಿಟಿ ಅಕಸ್ಮಾತ್ ಇಲ್ಲ ಅಂದ್ರೂ ಗೈಡ್ ಇರಲೇಬೇಕು compulsory.
Local guide.
Mostly first three ಮೂರು ದಿವಸದಲ್ಲಿ ಜೋಶಲ್ಲಿ ಸೆಕ್ಯೂರಿಟಿ ಕೊಟ್ಟರು ಲಾಹೋರಲ್ಲಿ. ಇಸ್ಲಾಮಾಬಾದಲ್ಲಿ ಸೆಕ್ಯೂರಿಟಿ ಇರಲಿಲ್ಲ. ಇಸ್ಲಾಮಾಬಾದಲ್ಲಿ ಬರೀ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ವಿ. ಅದಾದಮೇಲೆ ಒಬ್ಬರು ಗೈಡ್ ಮಾತ್ರ ಜೊತೆಗಿರೋರು. ನಾವು ಹೇಳಿದ್ವಿ ಲೋಕಲ್ ಸುತ್ತಾಡ್ಕೊಂಬರೋಣ ಇವತ್ತು ಇಸ್ಲಾಮಾಬಾದ್ನ ಅಂತ. ಅಲ್ಲಿ ಊಬರ್ ಆರ್ಡರ್ ಮಾಡಿದ್ವಿ, ಗೈಡ್ ಬಂದರು. ಊಬರ್ ಡ್ರೈವರ್ ಹತ್ರ ಕೂತ್ಕೊಂಡೆ. ಕೂತ್ಕೊಂಡ್ಬಿಟ್ಟು ನಾನು ಯಾ ನೀ ನಮಸ್ಕಾರ ಇದು ಅಸಮ ಅಸಲಾಮ್ ಅಲೈಕುಮ್ ಅಂತೆಲ್ಲ ಹೇಳಿ ಆಯಿತು. ಅದಾದಮೇಲೆ ಅಪ್ಕೆ ಆಪ್ ಕಹಾ ಸೆ ಹೋ ಅಂತ ಕೇಳ್ದೆ ನನ್ನ, ನೀ ಎಲ್ಲಿಂದ ಬಂದಿರೋದು ಅಂತ. ನಾನು ಗೆಸ್ ಕರೋ ಅಂದೆ. ಅದಕ್ಕೆ ಪೇಶಾವರ್ ಅಂದ. ಆಗ ನಾನು ನೋಡಿದ್ರೆ ಪೇಶಾವರ್ ಥರ ಇದ್ದೀನಿ ಅನಿಸುತ್ತೆ ಅಂತ ಹೇಳಿದೆ. ಇಲ್ಲ ಅಂದೆ. ಸಿಂಧ್ ಅಂದ. ಇನ್ನೊಂದು ಎರಡು ಮೂರು ಹೆಸರು ಹೇಳ್ದ. ಇಲ್ಲ ಗುರು, ನಾ ಯಾವ ಕಡೆನಲ್ಲ, ನೀ ಎಲ್ಲಿಯವನು ಅಂತ ಹೇಳ್ತೀನಿ ಬೇಕಾರೆ ಅಂತ ಸುಮ್ಮನೆ ಯಾವುದೋ ಒಂದು ಹೇಳಿದೆ. ನೋಡಿದ್ರೆ ಅವ್ನು ಅಲ್ಲಿಯವನೇ. ಆಪ್ ಕೆಸೆ ಗೆಸ್ ಕರ್ದಿಯಾ, ಮೆನೆ ಗೆಸ್ ನೈ ಕರ್ಪ. ನಾನು ಈ ಕ್ಯಾಪ್ ಹಾಕೊಂಡಿದ್ದೀನಿ, ಕ್ಯಾಪ್ ಹಾಕೊಂಡು ತೋರಿಸ್ತಾ ಇದ್ದೀನಿ, ನೋಡು ನಾ ಇಲ್ಲಿಯವನು, ನಾ ಇಲ್ಲಿಯವನು ಅಂತ. ಅದನ್ನು ನೋಡ್ತಾನೆ ಇಲ್ಲ ಇವನು. ಇದು ಭಾರತ ದೇಶದ ಫ್ಲಾಗನ್ನು ಅಬ್ಸರ್ವ್ ಮಾಡ್ತಿಲ್ಲ. ಫೈನಲಿ ಅಬ್ಸರ್ವ್ ಮಾಡ್ದ, ಯೇ ತೋ ಇಂಡಿಯಾ ಕಿ ಫ್ಲಾಗ್ ಹೇ ಅಂತ. ಹಾ, ಇಂಡಿಯಾ ಕಿ ಫ್ಲಾಗ್ ಹೇ, ಮೇ ಹಿಂದೂಸ್ತಾನಿ ಹೂ ಅಂದೆ. ಆಪ್ಕೋ ಗುಸ್ಸಾ ನಹೀ ಆಯಾ ಕ್ಯಾ ಅಂತ ಕೇಳಿದೆ. ನಿಂಗೆ ಕೋಪ ಬರಲಿಲ್ವಾ ಅಂದೆ. ನೀನು ನಂಗೆ ಹೊಡಿಬೇಕು ಅಂತ ಅನಿಸ್ಲಿಲ್ವಾ, ನಿಂಗೆ ಗುದ್ದಬೇಕು ಅನಿಸ್ಲಿಲ್ವಾ ಅಂತ. ನೈ ಭಾಯ್, ಆಪ್ ತೋ ಬಾಯ್ ಹೋ, ಕ್ಯೂ ಮುಜೆ ಐಸೆ ಲಗೇಗಾ, ಕೋಯಿ ಪ್ರ ಮಸ್ಲಾ ನೈ, ಕೋಯಿ ಮಸ್ಲಾ ಅಂತ ಯೂಸ್ ಮಾಡ್ತಾರೆ ವರ್ಡವರು, ಮುಜೆ ಕೋಯಿ ಮಸ್ಲಾ ನೈ ಅಂತ ಹೇಳ್ದ. ನನಗೆ ಒಂದು ಕ್ಷಣ ಆಶ್ಚರ್ಯ ಆಯಿತು. ನಾವು ಎಷ್ಟೊಂದು ಸರಿ ಪಾಕಿಸ್ತಾನದ ಬಾವುಟ ಎಲ್ಲ ಒಂದು ಕಡೆ ನೋಡಿದ್ರು, ಈಗ ನನಗೂ ಕೂಡ ನನ್ನ ಭಾರತ ದೇಶದ ಬಾವುಟ ಪಾಕಿಸ್ತಾನದಲ್ಲಿ ಹಾಕೋಬೇಕು ಅನ್ನೋ ಯಾವುದೇ ಆಸೆ ಇಲ್ಲ, ಅಥವಾ ಅದರಿಂದ ಯಾವುದೇ ಪಾಯಿಂಟ್ನ ಪ್ರೂವ್ ಮಾಡಬೇಕಾಗಿಲ್ಲ. ಬಟ್ ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಆಗಿ ಹೆಂಗೆ ರಿಯಾಕ್ಟ್ ಮಾಡ್ಬೋದು ಇಲ್ಲಿಯ ಜನ ಇದನ್ನು ನೋಡಿದ್ರೆ, ಕೋಪ ಮಾಡ್ಕೋತಾರ, ಹೊಡಿಯಕ್ಕೆ ಬರ್ತಾರ ಅನ್ನೋ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಯಾರೂ ಕೂಡ ಒಂದು ಎರಡು ಮೂರು ಸಲ ಹಾಕೊಂಡೆ ಇದನ್ನು ಚಳಿ ಇದ್ದಾಗೆಲ್ಲ, ಯಾರೂ ಕೂಡ ನೋಡಿ ಕೂಡ ಮಾತಾಡಿಸಿದ್ರು ನೀವು ಇಂಡಿಯನ್ ಅಲ್ವಾ ಅಂತ ಹೇಳಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ರು ಹೊರತು ಯಾರೂ ಒಬ್ರು ಕೋಪ ಮಾಡ್ಕೊಳ್ಳಿಲ್ಲ. ಇದು ನಂಗೆ ಒಂಚೂರು ಆಶ್ಚರ್ಯ ಆಯಿತು. ಇದರಿಂದ ಏನು ಅರ್ಥ ಹೊರಗೆ ಬರಬೇಕು ಅಂತ ನಂಗೆ ಗೊತ್ತಿಲ್ಲ. ಬಟ್ ಅವ್ರು ಯಾರೂ ಆ ಥರ ಏನು ವ್ಯತಿರಿಕ್ತವಾಗಿ ಸಡನ್ನಾಗಿ ರಿಯಾಕ್ಟ್ ಯಾರೂ ಮಾಡಲಿಲ್ಲ. ಸೊ ಇದು ಅಲ್ಲಿಯ ಕ್ಯಾಪು ಮತ್ತು ಭಾರತ ಧ್ವಜದ ಸ್ಟೋರಿ.
ಒಳಗೆ ಪಾಕಿಸ್ತಾನದಲ್ಲಿ ಓಡಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ police escort twenty four seven. ನಾನು ಒಂದು ಹೆಜ್ಜೆ ಆಚೆ ಇಡಬೇಕು ರೋಡಲ್ಲಿ ಅಂದ್ರು.
ಆವತ್ತಿನ ದಿವಸ ಮಳೆಯಲ್ಲೇ ನಾವು ಛತ್ರಿ ಹಿಡ್ಕೊಂಡು ಇಡೀ ಇಸ್ಲಾಮಾಬಾದನ್ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಅಲ್ಲಿ ಲೋಕಲ್ ಉಡುಪುಗಳು, ಅವರು ಸಹ ಹುಡುಗರು ಕೂಡ ಸಲ್ವಾರ್ ಕಮೀಸ್ ಹಾಕೊಳ್ತಾರೆ.
ಆ ಥರ ಬಟ್ಟೆಗಳು ಹೆಂಗಿರುತ್ತೆ, ಮತ್ತು ಅಲ್ಲಿಯ ಪ್ರೈಸ್ ಏನು, ಮತ್ತು ಅಲ್ಲಿ ನಮ್ಮಲ್ಲಿ ಮಾರುತಿ ಸು Suzuki eight sorry Maruti eight hundred ಅಂತ ಕರಿತೀವಲ್ಲ, ಅದನ್ನೇ ಅವರಲ್ಲಿ ಸುಜುಕಿ ಮೆಹರಾನ್ ಅಂತ ಕರೀತಾರೆ. ಸೇಮ್ ಕಾರು.
ಅಲ್ಲಿ ಎಕ್ಸ್ಪೋರ್ಟ್ ಆಗುತ್ತೆ.
ಹಾಂ, ಅಲ್ಲ ಅಲ್ಲೇ ಮ್ಯಾ ಮೊದಲು ಮ್ಯಾನುಫ್ಯಾಕ್ಚರ್ ಆಗ್ತಾ ಇದ್ದಂತೆ, ಇವಾಗೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಅಷ್ಟೊಂದು ಚೆನ್ನಾಗಿ ನಡೀತಾ ಇಲ್ಲ, ಎಲ್ಲ ಸ್ಟಾಪ್ ಆಗಿದೆ. ಅಲ್ಲೂ ಕೂಡ ಬೇರೆ ಬೇರೆ ರೀತಿಯ ಕಾರು, ಲೋಕಲ್ ಲೈಫು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ, ಊಟ ತಿಂಡಿ, ಆ ಒಂದು ಪ್ರಾಂತ್ಯದಲ್ಲಿ ಮೀನುಗಳು ತುಂಬ ತಿಂತಾರೆ ಇಸ್ಲಾಮಾಬಾದಲ್ಲಿ, ಅದನ್ನೆಲ್ಲ ಅಲ್ಲಿ ಸ್ಟ್ರೀಟ್ ಫುಡ್ಡು. ಈ ಸ್ಟ್ರೀಟ್ ಫುಡ್ ಊಟ ತಿಂಡಿ ಮಾಡಬೇಕಾದ್ರೆ ಇಬ್ಬರು ಹುಡುಗರು ಸಿಗ್ತಾರೆ ನನಗೆ ಪಾಕಿಸ್ತಾನಲ್ಲಿ, ಸಾಫ್ಟ್ವೇರ್ ಇಂಜಿನಿಯರ್ಸು. ಅವ್ರನ್ನ ಕೇಳ್ತೀನಿ ಬೆಂಗಳೂರು ಬಗ್ಗೆ, ಅವ್ರು ಹೇಳ್ತಾರೆ ಬೆಂಗಳೂರು ನಮಗೆ ಚೆನ್ನಾಗಿ ಗೊತ್ತು, I T capital ಅಲ್ವಾ ನಿಮ್ಮದು ಅಂತ. ಬಹಳ ಇಂಟೆಲಿಜೆಂಟ್ ಪಠಾನ್ಸ್ ಅವರು, ನಮ್ಮ ಯೂಸುಫ್ ಪಠಾನ್ ಇದಾರಲ್ಲ ಆ ಥರ ಪಾಕಿಸ್ತಾನಿ ಪಠಾನ್ಸ್ ಅವರು. ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವರು ನೀವು ಯಾ ನೀವು ಯಾರಿಗೆ ವೋಟ್ ಮಾಡಿದ್ರಿ ಈ ವರ್ಷ ನಿಮ್ಮ ಎಲೆಕ್ಷನಲ್ಲಿ, ಈ ಥರ ಪೊಲಿಟಿಕಲ್ ಮಾತು ಬರುತ್ತೆ. ಯಂಗ್ಸ್ಟರ್ಸಲ್ಲಿ ಒಂದು ಜೋಶ್ ಇರುತ್ತಲ್ಲ, ನೀವು ಮೋದಿಗೆ ಯಾಕೆ ವೋಟ್ ಮಾಡಿದ್ರಿ ಅಂತ ಈ ಥರ ಎಲ್ಲ ಪ್ರಶ್ನೆ ಬರುತ್ತೆ. ಸೊ ನಾವು ಅವ್ರನ್ನ ಕೇಳ್ತೀವಿ, ನಿಮ್ಮ ಮೋದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಮೋದಿ I think ಒಳ್ಳೆ ಲೀಡರು, ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳ್ತಾರೆ ಫಸ್ಟ್ ಲೈನ್. ಆದರೆ ಅವರೆಲ್ಲೋ ಒಂದು ಕಡೆ ಮೈನಾರಿಟೀಸ್ಗೆ ತುಂಬ ತೊಂದರೆ ಕೊಡ್ತಾರೆ ಅಂತ ನಾವು ಕೇಳಿದ್ದೀವಿ. ಎಲ್ಲಿ ಕೇಳಿದ್ದೀರಾ? ಮೀಡಿಯಲ್ಲಿ ಕೇಳಿದ್ದೀವಿ. ಅದನ್ನು ವೆರಿಫೈ ಮಾಡಿದ್ದೀರಾ? ಇಲ್ಲ, ನಾವು ಹಿಂಗೆ ನಾವು ಬರೋಕ್ಕಾಗಲ್ವಲ್ಲ ವೆರಿಫೈ ಮಾಡೋದಕ್ಕೆ. ಸೊ ನಾವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಭಾರತ ದೇಶದಲ್ಲಿ ಆರು ಲಕ್ಷ ಮಸೀದಿಗಳಿವೆ, ಪಾಕಿಸ್ತಾನದಲ್ಲಿ ಮೂರು ಲಕ್ಷ ಮಸೀದಿಗಳಿವೆ. ನಾವು ಭಾರತದ ಭಾರತೀಯರು ಮುಸಲ್ಮಾನರನ್ನು ಹೇಟ್ ಮಾಡೋದಾಗಿದ್ರೆ ಆರು ಲಕ್ಷ ಮಸೀದಿಗಳನ್ನು ಕಟ್ಟಿಸುವಂತಹ ಅವಕಾಶ ಮಾಡಿಕೊಡ್ತಾ ಇದ್ವಾ? ಫಸ್ಟ್ ಪ್ರಶ್ನೆ. ಅವ್ರ ಉತ್ತರ ಉತ್ತರ ಇಲ್ಲ. ಈ ಈ ಅದೇ ರೀತಿ ನಮ್ಮ ಭಾರತದ ಪ್ರಧಾನಮಂತ್ರಿ, ಈಗ ನಾನು ಭಾರತದ ಪ್ರಧಾನಮಂತ್ರಿ ಅಂದ ತಕ್ಷಣ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಲ್ಲ, ಆದರೆ ನಾನು ಭಾರತೀಯರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಇವಾಗ ಪಾಕಿಸ್ತಾನದ ನೆಲದಲ್ಲಿದ್ದಾಗ. ನಾನು ನಮ್ಮತನಗನ್ನ ನಮ್ಮ ಪ್ರಾಬ್ಲಮ್ಸ್ನ ಬಿಟ್ಕೊಡೋಕ್ಕಾಗಲ್ಲ ಅಲ್ಲಿ. ಹಾಗಂತ ಸುಳ್ಳನ್ನು ನಾವು ಒಪ್ಕೊಳ್ಳೋಕ್ಕೂ ಆಗಲ್ಲ. ಪಾಕಿಸ್ತಾನಿ ಜನಗಳಿಗೆ ಏನು ಅಭಿಪ್ರಾಯ ಅಂದರೆ, ಪಾಕ ಭಾರತ ದೇಶದಲ್ಲಿರೋ ಮುಸಲ್ಮಾನರು ತುಂಬ ಸಫರ್ ಮಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ಆಟ ಆಡಿಸ್ತಾ ಇದ್ದಾರೆ, ಅವ್ರಿಗೆ ಚಿತ್ರಹಿಂಸೆ ಕೊಡಲಾಗ್ತಾ ಇದೆ. ಎಲ್ಲಿ ಈಗ ನಿಮಗೂ ಗೊತ್ತು, ನನಗೂ ಗೊತ್ತು, ಇವತ್ತು ಕರ್ನಾಟಕದ ರಾಜ್ಯದಲ್ಲೇ ತಗೊಂಡ್ರೆ ನಮಗಿಂತ ಜಾಸ್ತಿ ಫೆಸಿಲಿಟಿ ಅವರಿಗೆ ಕೊಡ್ತಾ ಇದ್ದಾರೆ. ಇದನ್ನ ತಪ್ಪು ಸರಿ ಅಂತ ನಾನು ಹೇಳೋದಕ್ಕೆ ನಾನು ಹೋಗ್ತಲ್ಲ, ನಾನು ಹೇಳ್ತಿರೋದು ಅವರ ವ್ಯೂ ಪಾಯಿಂಟಲ್ಲಿ ನಾವು ಹಿಂಸೆ, ಅವ್ರಿಗೆ ನಮ್ಮ ಮುಸಲ್ಮಾನರಿಗೆ ಹಿಂಸೆ ಆಗ್ತಾ ಇದೆ ಅಂತ. ನಮ್ಮ ದೇಶದಲ್ಲಿ ಆರಾಮಾಗಿದ್ದಾರಲ್ಲ. ನಾವು ಎಕ್ಸಾಂಪಲ್ ಕೊಡ್ತೀನಿ, ಚೈನಾದ ಬಗ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಬೇರೆ ಬೇರೆ ದೇಶದ ಮುಸಲ್ಮಾನರು, ಬೇರೆ ಬೇರೆ ದೇಶದ ಎಷ್ಟು ಮಸೀದಿ ಇದೆ, ನಮ್ಮ ಭಾರತ ದೇಶದಲ್ಲಿ ಎಷ್ಟು ಮಸೀದಿ ಇದೆ, ಎಷ್ಟು ಫೆಸಿಲಿಟೀಸು ಮೈನಾರಿಟೀಸಿಗಿದೆ. ವರ್ಲ್ಡಲ್ಲಿ ಅತ್ಯಂತ ಹೆಚ್ಚು ಮಸೀದಿ ಇನ್ನು ನಾನ್ ಮುಸ್ಲಿಂ ಕಂಟ್ರಿ ಇರೋದು ಭಾರತ ದೇಶದಲ್ಲಿ. ವರ್ಲ್ಡಲ್ಲಿ ಅತ್ಯಂತ ಒಳ್ಳೆ ಗ್ರೋತ್ ಆಗ್ತಾ ಇರೋದು, ಒಂದು ಸ್ಟಡಿ ಗ್ರೋತ್ ಪ್ರತಿಯೊಂದು ವಿಷಯದಲ್ಲೂ ಭಾರತೀಯರ ಮುಸಲ್ಮಾನರು. ನಮ್ಮ ಸ್ನೇಹಿತರು ಕೂಡ ಸಾಕಷ್ಟು ಜನ ಭಾರತೀಯ ಮುಸಲ್ಮಾನರಿದ್ದಾರೆ, ಅವರೆಲ್ಲ ಬಹಳ ಖುಷಿಯಾಗಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ನಾವು ಎಲ್ಲರೂ ಜೊತೆಗೆ ಬದುಕ್ತಾ ಇದ್ದೀವಿ ಅಂತ ಅವ್ರಿಗೆ ಹೇಳ್ತೀನಿ. ಅವ್ರು ಖುಷಿ ಪಡ್ತಾರೆ, ಓ ಹೌದಾ ಅಂತ ಕೇಳ್ತಾರೆ. ನೀವು ಯಾರು ಅಷ್ಟೆಲ್ಲ ಆದ್ಮೇಲೂ ನೀವು ಯಾರು ವೋಟ್ ಮಾಡಿದ್ದು ಮತ್ತೆ ಕೇಳ್ತಾರೆ. ಅಂದರೆ ಅಲ್ಲಿಯ ಯೂತ್ಗಳ ಮೈಂಡ್ ಸೆಟ್ ಕೂಡ ಈ ಒಂದು ವಿಷಯದಲ್ಲಿ ಅರ್ಥ ಆಗುತ್ತೆ. ಊಟ ಮಾಡ್ತಾ ಊಟ ಮಾಡೋದು ಬಿಲ್ ಕೊಡೋಕೆ ಹೋದ್ರೆ ಆಲ್ರೆಡಿ ನಾನು ಊಟದ ಬಿಲ್ ಕೊಟ್ಬಿಟ್ಟಿದ್ದಾರೆ ಇವರು.
ಪಾಕಿಸ್ತಾನಿಗಳು ತಮ್ಮ ಆತಿಥ್ಯಕ್ಕೆ ಬಹಳ ಬಹಳ ಫೇಮಸ್. ಬಂದಂತಹ ಅತಿಥಿಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಾನು ಸಾಕಷ್ಟು ಜಾಗದಲ್ಲಿ ನೋಡಿದೆ, ಅವ್ರು ಯಾರೂ ನನ್ನ ಮುಂಚೆ ಭೇಟಿಯಾದವರಲ್ಲ. ಈ ಟ್ಯಾಕ್ಸಿ ಡ್ರೈವರ್ ಕೂಡ ನನ್ನ ಹತ್ರ ದುಡ್ಡಿಸ್ಕೊಳ್ಳಲ್ಲ. ನಾನು ಗಲಾಟೆ ಮಾಡಿ, ನೀನು ದಿನಗೂಲಿ ಕಾರ್ಮಿಕ, ನಿನ್ನ ಮನೆ ಎಲ್ಲನೂ ನೋಡ್ಬೇಕು, ಇಬ್ಬರು ಹೆಣ್ಮಕ್ಳು ಇರ್ತಾರೆ ಅವನಿಗೆ, ದಯವಿಟ್ಟು ತಗೋ ಅಂತ ಹೇಳ್ತೀನಿ. ಚೇಂಜು ವಾಪಸ್ ಕೊ ವಾಪಸ್ ಕೊಟ್ಟಾಗ ನೀನೇ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ ಇದರಲ್ಲಿ ಚಾಕ್ಲೇಟ್ ಕೊಡಿಸು ಅಂತ ಕೂಡ ಹೇಳಿ ಆಚೆ ಬಂದಿರ್ತೀನಿ.